ನಾವಿಂದು ಉಡುಪಿಯಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವ ಕುರ್ಕಾಲು ಗ್ರಾಮದ ವಿಮಾನಗಿರಿ ಬೆಟ್ಟದ ಮೇಲೆ ನೆಲೆ ನಿಂತ ತುಳುನಾಡ ಸೃಷ್ಟಿಕರ್ತರಾದ ಪರಶುರಾಮರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಬೆಟ್ಟವನ್ನು ವಿಮಾನಗಿರಿ ಬೆಟ್ಟ, ಪರಶುರಾಮ ಬೆಟ್ಟ ಎಂದು ಕರೆಯುತ್ತಾರೆ. ಇಲ್ಲಿ ಪರಶುರಾಮ ದೇವರ ಮೂರ್ತಿಯನ್ನು ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪಿಸಿದ್ದಾರೆ. ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಪರಶುರಾಮ ಅವತಾರವು ಒಂದು. ಉಳಿದೆಲ್ಲ ಅವತಾರಗಳು ನಿರ್ಯಾಣವಾಗುತ್ತದೆ. ಆದರೆ ಪರಶುರಾಮ ಅವತಾರವು ಚಿರಂಜೀವಿ ಅವತಾರ. ಸುತ್ತಲೂ ಹಚ್ಚ ಹಸುರಿನಿಂದ ಕಂಗೊಳಿಸುವ ಸುಂದರವಾದ ಪ್ರಕೃತಿಯ ಸೌಂದರ್ಯದ ನಡುವೆ ಕಲ್ಲು ಬಂಡೆಯ ಮೇಲಿರುವ ಕುಂಜಾರುಗಿರಿ ಬೆಟ್ಟದ ಮೇಲೆ ಶ್ರೀ ಕುಂಜಾರಮ್ಮನ ದೇವಾಲಯವನ್ನು ಪರಶುರಾಮರು ಪ್ರತಿಷ್ಠಾಪಿಸಿದರು. ಬೆಟ್ಟದ ಮೇಲೆ ನೆಲೆ ನಿಂತ ಕುಂಜಾರಮ್ಮನ ಅಭಿಷೇಕಕ್ಕಾಗಿ ಬೆಟ್ಟದ ಸುತ್ತಲೂ ಗದಾತೀರ್ಥ, ಅಂಬುತೀರ್ಥ, ಪರಶುತೀರ್ಥ, ಗುಹಾತೀರ್ಥ ಹೀಗೆ ನಾಲ್ಕು ತೀರ್ಥಗಳನ್ನು ರಚಿಸಿ ಕುಂಜಾರಮ್ಮನ ರಕ್ಷಣೆಗಾಗಿ ವಿಮಾನಗಿರಿ ಬೆಟ್ಟದ ಕೆಳಗಿನ ಗುಹೆಯಲ್ಲಿ ನೆಲೆ ನಿಂತ ಪರಶುರಾಮರು ಈಗಲೂ ಧ್ಯಾನನಿರತರಾಗಿದ್ದಾರೆ ಎಂದು ನಂಬಲಾಗುತ್ತದೆ. ಬೆಟ್ಟದ ಮೇಲಿರುವ ತೀರ್ಥಕೊಳಗಳಲ್ಲಿ ವರ್ಷ ಪೂರ್ತಿಯೂ ನೀರಿರುತ್ತದೆ. ಪಾದೆಯಲ್ಲಿ ತೀರ್ಥಕೊಳಗಳಿರುವುದರಿಂದ ಕ್ಷೇತ್ರವನ್ನು ಪಾಜಕ ಕ್ಷೇತ್ರ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಈ ಪುಣ್ಯಸ್ಥಳವನ್ನು ತ್ರಿವೇಣಿ ಸಂಗಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಾರಾಯಣನ ರೂಪದಲ್ಲಿ ಪರಶುರಾಮರು, ಲಕ್ಷ್ಮಿಯ ರೂಪದಲ್ಲಿ ಶ್ರೀದುರ್ಗಾದೇವಿ ಹಾಗೂ ಇವರ ಸುಪುತ್ರರಾದ ವಾಯು ಮಧ್ವಾಚಾರ್ಯರ ಅವತಾರದಲ್ಲಿ ಇದೇ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಹೀಗೆ ಜಗತ್ಪಿತ, ಜಗನ್ಮಾತ ಹಾಗೂ ಜಗದ್ಗುರು ಜೊತೆಯಾಗಿ ನೆಲೆ ನಿಂತ ಪವಿತ್ರ ಕ್ಷೇತ್ರ ಎಂದು ಜನರು ನಂಬಿದ್ದಾರೆ. ದೇವಾಲಯದ ಗರ್ಭಗುಡಿಯಲ್ಲಿ ಕಪ್ಪು ಶಿಲೆಯಲ್ಲಿ ನಿರ್ಮಾಣಗೊಂಡ ಪರಶುರಾಮರ ಮೂರ್ತಿಯನ್ನು ನಾವು ಕಾಣಬಹುದು. ಬಲಗೈಯಲ್ಲಿ ಕೊಡಲಿ ಮತ್ತು ಎಡಗೈಯಲ್ಲಿ ಬಾಣವನ್ನು ಪರಶುರಾಮರು ಹಿಡಿದಿದ್ದಾರೆ. ಗರ್ಭಗುಡಿ ಆವರಣದಲ್ಲಿ ನಮಗೆ ವಿಶೇಷವಾಗಿ ಕಾಣಸಿಗುವಂತಹ ಬಲಮುರಿ ಗಣಪತಿ ದೇವರ ಗುಡಿಯನ್ನು ಸಹ ಕಾಣಬಹುದು. ಈ ದೇವಾಲಯದ ಕೆಳಭಾಗದಲ್ಲಿ ಪರಶುರಾಮರು ಸೃಷ್ಟಿಸಿದ ಗುಹಾತೀರ್ಥವಿದೆ. ಪರಶುರಾಮರು ಇದೇ ಬೆಟ್ಟದ ಕೆಳಗೆ ಇಂದಿಗೂ ಧ್ಯಾನನಿರತರಾಗಿದ್ದಾರೆ ಎಂಬುದನ್ನು ನಂಬಲಾಗುತ್ತದೆ. ಈ ದೇವಾಲಯದಲ್ಲಿ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ ಹಾಗೂ ಸಂಜೆ ಮೂರರಿಂದ ರಾತ್ರಿ ಎಂಟರ ತನಕ ದೇವರ ದರ್ಶನವನ್ನು ಪಡೆಯಬಹುದು. ದೇವಾಲಯದಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ, ಅಕ್ಷಯ ತೃತೀಯ ದಿನದಂದು ಪರಶುರಾಮ ಜಯಂತಿ ಹಾಗೂ ವಾರ್ಷಿಕ ಜಾತ್ರಾ ಸಂದರ್ಭದಲ್ಲಿ ಬೆಟ್ಟದ ಮೇಲೆಯೇ ದೇವಾಲಯದ ಸುತ್ತಲೂ ರಥವನ್ನು ಎಳೆಯಲಾಗುತ್ತದೆ. ಇಲ್ಲಿರುವ ಬಲಮುರಿ ಗಣಪತಿ ದೇವರಿಗೆ ತುಪ್ಪದ ಅಪ್ಪಸೇವೆ ಹಾಗೂ ಸಂಕಷ್ಟಹರ ಚತುರ್ಥಿಯಂದು ಗಣಹೋಮವನ್ನು ನೆರವೇರಿಸಲಾಗುತ್ತದೆ.
ಬೆಟ್ಟದ ಮೇಲಿರುವ ಈ ದೇವಾಲಯವನ್ನು ಯಾವುದೇ ವಾಹನದ ಮೂಲಕ ಕೂಡ ನಾವು ತಲುಪಬಹುದು. ಪರಶುರಾಮರು ನೆಲೆ ನಿಂತ ವಿಮಾನಗಿರಿ ಬೆಟ್ಟದಲ್ಲಿ ನಿಂತು ನಾವು ಪರಶುರಾಮರೇ ಕುಂಜಾರುಗಿರಿ ಬೆಟ್ಟದಲ್ಲಿ ಪ್ರತಿಷ್ಠಾಪಿಸಿದ ಶ್ರೀ ದುರ್ಗಾದೇವಿಯ ದೇವಾಲಯವನ್ನು ಕಾಣಬಹುದು. ಕುಂಜಾರುಗಿರಿ ಬೆಟ್ಟ ಹಾಗೂ ವಿಮಾನಗಿರಿ ಬೆಟ್ಟದಲ್ಲಿನ ಚಿತ್ತಾಕರ್ಷಕ ಪ್ರಶಾಂತ ಪ್ರಾಕೃತಿಕ ಪರಿಸರವು ಮನಕ್ಕೆ ಮುದ ನೀಡುತ್ತದೆ. ಪುಣ್ಯಕ್ಷೇತ್ರದ ಸ್ಮರಣೆಯೊಂದಿಗೆ ಪ್ರಶಾಂತ ಪ್ರಾಕೃತಿಕ ಪರಿಸರದ ಸೊಗಡು ಸದಾ ಮನದಲ್ಲಿ ಹಚ್ಚ ಹಸುರಾಗಿಯೇ ಇರುತ್ತದೆ. ಮತ್ತೆ ಮತ್ತೆ ನೋಡಬೇಕೆಂಬ ಹಂಬಲ ಕಾಡುತ್ತದೆ.
ನೀವಿಂದು ವೀಕ್ಷಿಸಿದ ಕುಂಜಾರುಗಿರಿ ಶ್ರೀ ಪರಶುರಾಮ ದೇವಸ್ಥಾನದ ವಿವರಗಳನ್ನು ಒಳಗೊಂಡ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ Divya Sanidhya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.